ಇವತ್ತು ಗೌರವ ಮಾಡಿದಂತ ಶ್ರಮ ಹಂಗ ಇವತ್ತು ಜನರು ಗುರ್ಸೋ ಕೆಲಸ ಮಾಡ್ತಾರ ಹಿಂಗಾಗಿ ಇದೆಲ್ಲ ಆದ ತಕ್ಷಣ ಇವತ್ತು ಹಂಗ ಹಿಂಗ ಅನ್ನೋ ಮಾತಾಡೋದು ನನ್ನ ಕ್ರಿಮಿನಲ್ ಅಂತ ಬಿಂಬಿಸೋದು ನಾವೇ ಬೆಳ್ಸಿದೀವಿ ಅನ್ನಂತದ್ದು ಅವ್ರು ಏನು ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಬಗ್ಗೆ ಅವ್ರು ಏನು ಇವತ್ತು ಸಾಚಾ ಅಂತೇಳಿ ಏನ್ ಮಾತಾಡ್ತಾ ಇದ್ರು ನನ್ನ ಹತ್ರ ದಾಖಲಾತಿ ಇದಾವ ಇವತ್ತು ನನ್ನ ಹತ್ರ ದಾಖಲಾತಿ ಮೂಲಕ ನಾನು ಮಾತಾಡ್ತೀನಿ ಅವರೇನು ಬಿಚ್ಚಿ ಬಿಡ್ತೀವಿ ಇನ್ನ ಮುಂದಕ್ಕೆ ಇನ್ನ ಮುಂದೆ ಏನು ಎಷ್ಟೋ ಸೀರಿಯಲ್ಗಳು ಎಪಿಸೋಡ್ಗಳೆಲ್ಲ ನನ್ನ ಹತ್ರ ಸಾಕ್ಷಿ ಸಮಿತಿ ಅವ್ರು ಏನೇನು ಮಾಡಿದ್ದಾರೆ ಅನ್ನತ ನನ್ನ ದಾಖಲಾತಿ ಇದಾವೆ ಸಮಯ ಬಂದಂಥ ಟೈಮಲ್ಲಿ ಎಲ್ಲ ದಾಖಲಾತಿಗಳು ಜನರ ಮುಂದೆ ಇಡ್ತೀನಿ ಅವ್ರು ಏನೇನು ಮಾಡಿದ್ದಾರೆ ಅನ್ನೋಂಥದು ಅವರೇನು ಸಾಹಸ ನಾನು ಇಲ್ಲ ನಾನು ಭಾಳ ಪ್ರಾಮಾಣಿಕ ಅಂದೇನು ಹೇಳ್ತಾ ಇದ್ದಾರೆ ನನ್ನ ಹತ್ರ ದಾಖಲಾತಿ ಅವ್ರು ಏನೇನು ಕೃತ್ಯಗಳು ಮಾಡಿದ್ದಾರೆ ಎಲ್ಲ ಕೃತ್ಯಗಳದ್ದು ದಾಖಲಾತಿ ಇದ್ದಾವೆ ದಾಖಲಾತಿ ಹಿಡ್ಕೊಂಡು ಬಂದಿದೆ ಟೈಮ್ ಬರಲಿ ಟೈಮ್ ಬಂದಂಥ ಟೈಮಲ್ಲಿ ಅವ್ರು ಹಣೆ ಬರೆಯನ್ನು ಬಿಚ್ಚಿ ಜನರ ಮುಂದೆ ಇಡ್ತೀನಿ ಅಷ್ಟು ಸುಲಭವಾಗಿರ ಆಮ್ಲು ಭಗವನ್ ಅಲ್ಲ ಜೀವನದಲ್ಲಿ ಅನೇಕ ಹೋರಾಟಗಳನ್ನು ಮಾಡ್ಕೊತ ಬಂದಿನಿ ಇವತ್ತು ದಾರಿಯಲ್ಲಿ ಹೋಗೋವಂಥವ್ರು ನಾನು ಬೆಳೆಸಿದ್ದೀನಿ ನಾನು ದೊಡ್ಡವನು ನಾನು ಬೆಳೆಸಿದಕೋಸ್ಕರ ಇಷ್ಟು ಮಂದಿ ಆದರೂ ಇಷ್ಟ ಆಯಿತು ರಾಮ್ಲವ್ರು ಕ್ರಿಮಿನಲ್ ಆಗಿದ್ದರು ಯಾರು ಏನೋ ಹತ್ಯೆ ಆಯಿತು ಯಾವತ್ತು ಕೂಡ ನಾನು ಆ ಆ ಕಲ್ಚರ್ಗೆ ಹೋದಂಥವನಲ್ಲ ನನ್ನ ಸಮುದಾಯದಲ್ಲಿ ಒಬ್ಬ ವಾಲ್ಮೀಕಿ ಜನಾಂಗದವನು ಸಣ್ಣ ಸಮುದಾಯ ಆಗಿದ್ದರು ಕೂಡ ವಿಶಾಲವಾದಂಥ ಹೃದಯ ಇದೆ ನನಗೆ ಎಲ್ಲರನ್ನ ಕಾಪಾಡಿಕೊಂಡೋಗಂಥ ಹೃದಯ ಇದೆ ಎಲ್ಲ ಜನಾಂಗದವರು ಇವತ್ತು ಎಲ್ಲ ಜನಾಂಗದವರು ಮೆಚ್ಚುವಂಥ ಕೆಲಸ ನಾನು ಮಾಡ್ಕೊತ ಬಂದೀನಿ ನನ್ನ ರಾಜಕೀಯ ಜೀವನಕ್ಕೆ ಕಲಂಕ ಇಡೋಂಥ ಕೆಲಸ ಮಾಡಿದರೆ ಮುಂದಿನ ದಿನಗಳಲ್ಲಿ ನಾನೇನು ಜನರಿಗೆ ನಿಮ್ಮ ಬಗ್ಗೆ ಏನು ತಿಳಿಸ್ಬೇಕು ಅದು ಸತ್ಯಾಂಶವನ್ನು ತಿಳಿಸೋಂಥ ಕೆಲಸ ನನ್ನತ್ರ ದಾಖಲೆ ಮೂಲಕ ಏನೇನಾಗಿದೆ ಏನೇನಿಲ್ಲ ನೀವೇನೇನು ಕೃತಿಗಳು ಮಾಡಿ ಎಲ್ಲ ವಿಚಾರಗಳನ್ನು ನಾನು ಜನರಿಗೆ ಬಿಚ್ಚಿಬಿಡೋಂಥ ಕೆಲಸ ಮಾಡ್ತೀನಿ ಇವತ್ತು ಪಾರ್ಟಿ ಎಲ್ಲ ವಿಚಾರಗಳನ್ನು ನಾನು ತಿಳಿಸಿದ್ದೀನಿ ಇನ್ನು ಮುಂದಕ್ಕೆ ಏನು ತೀರ್ಮಾನ ತಗೊಂತದ್ದು ನೋಡಬೇಕಾಗಿದೆ ಹಂಗಾಗಿ ನಾನು ಈ ಮಾಧ್ಯಮದ ಪತ್ರಿಕೆ ಗೋಷ್ಠಿಯನ್ನು ಮುಕ್ತಾಯ ಮಾಡ್ತೀನಿ